ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ರಾಮಿ ರೆಸಿಪೀಸ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಕೇಸರಿ ಬಾತ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. ಕೆಲವರು ಅನ್ಕೋತಾರೆ ಎಷ್ಟೇ ಕೇಸರಿ ಬಾತ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಗಂಟಾಗಿಬಿಡುತ್ತೆ, ಇಲ್ಲಾಂದರೆ ತುಂಬ ರಫಾಗಿ ಬಂದುಬಿಡುತ್ತೆ, ಅಷ್ಟು ಟೇಸ್ಟಿಯಾಗಿ ಬರಲ್ಲ ಅಂತ ಅನ್ಕೋತಾರೆ. ಬಟ್ ನಾನಿವತ್ತು ನಿಮಗೆ ಯಾವ ರೀತಿ ಒಂಥರ ಬೆಣ್ಣೆ ಅಂತಾರಲ್ಲ, ಬಾಯಲ್ಲಿಟ್ಟರೆ ಕರಗಬೇಕು, ಆ ರೀತಿ ಯಾವ ರೀತಿ ನಾವು ಕೇಸರಿ ಬಾತ್ನ ಮಾಡೋದು ಅನ್ನೋದನ್ನ ಇವತ್ತು ನಿಮ್ಗೆ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಎಷ್ಟೊತ್ತು ಬಿಟ್ಟರು ಕೂಡ ಅದು ಗಟ್ಟಿ ಆಗೋದಿಲ್ಲ. ಯಾವ ಹದದಲ್ಲಿ ಮಾಡಿರ್ತೀವೋ ಅದೇ ಹದದಲ್ಲಿರುತ್ತೆ. ಅದನ್ನು ಮಾಡೋದಕ್ಕೆ ಒಂದು ಕಡೆಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ, ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ. ಎಣ್ಣೆ ತುಪ್ಪನ ಸ್ವಲ್ಪ ಮಿಕ್ಸ್ ಮಾಡಾದಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ತೆಗೆದು ಎಕ್ಸ್ಟ್ರಾ ಇಟ್ಕೊಳ್ತಿದ್ದೀನಿ. ಇದು ಕೊನೆಗೆ ಸೇರ್ಸೋಕ್ಕೆ. ಹೋಟೆಲ್ಗಳಲ್ಲಿ ಎಣ್ಣೆ ಹಾಗೂ ತುಪ್ಪನ ಎರಡನ್ನೂ ಬಳಸಿ ಕೇಸರಿ ಬಾತ್ ಮಾಡ್ತಾರೆ, ಅದು ಅವ್ರ ಸೀಕ್ರೆಟು. ಇವಾಗ ಆರು ಲವಂಗನ ಹಾಕಿದ್ದೀನಿ, ಹಾಗೆ ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ಕೂಡ ಹಾಕಿ ತುಪ್ಪದಲ್ಲಿ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಒಂದು ಬೌಲ್ನ ಅಳತೆಯಲ್ಲಿ ಒಂದು ಬೌಲಷ್ಟು ಚಿರೋಟಿ ರವೆ, ಅಂದರೆ ರವೆ ಉಂಡೆ ಮಾಡ್ತೀವಲ್ಲ ಆ ರವೆನ ಸೇರಿಸ್ಕೊಂಡು ಅದರಲ್ಲಿರುವಂಥ ಒಂದು ಹಸಿ ವಾಸನೆ ಎಲ್ಲ ಕಂಪ್ಲೀಟಾಗಿ ಹೋಗಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೂ ರವೆನ ನೀಟಾಗಿ ಹುರ್ಕೊಳ್ಳಿ. ರವೆನ ಹುರ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ರವೆ ಹುರಿದಾದ್ಮೇಲೆ ಅದೇ ಒಂದು ಬೌಲಿಗೆ ಒಂದು ಬೌಲಷ್ಟು ಸಕ್ಕರೆನ ಸೇರಿಸಿದ್ದೀನಿ. ಅಂದರೆ ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ ರವೆ ಹಾಗೂ ಸಕ್ಕರೆನ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಸೇರಿಸ್ಕೋಬೋದು. ಒಂದು ಹತ್ತು ನಿಮಿಷಗಳ ಕಾಲ ಬಿಸಿನೀರಲ್ಲಿ ಕೇಸರಿ ದಳಗಳನ್ನ ಹಾಕಿ ನೆನೆಸಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಂಡಿದೆ ಅಂತ. ಕೆಲವೊಬ್ಬರು ಫುಡ್ ಕಲರ್ನ ಇಷ್ಟಪಡಲ್ಲ ಅಥವಾ ಮನೇಲಿ ಇರಲ್ಲ ಅಂಥ ಟೈಮಲ್ಲಿ ಇದನ್ನು ನೀವು ಬಳಸ್ಕೋಬೋದು. ನಾನಿಲ್ಲಿ ಕೇಸರಿ ದಳ ಹಾಗೆ ಕಲರ್ ಫುಡ್ ಕಲರ್ ಎರಡನ್ನೂ ಕೂಡ ಬಳಸಿದ್ದೀನಿ. ಇವಾಗ ನೀರು ಕುದಿಯೋಕ್ಕಂತ ಇಟ್ಟಿದ್ದೆ. ನೋಡಿ ಈ ರೀತಿ ನೀರು ಕುದಿ ಬರಬೇಕು. ಇವಾಗ ಸ್ವಲ್ಪ ಬಿಸಿ ಆದ ತಕ್ಷಣ ಹಾಕೋಕ್ಕೆಲ್ಲ ಸೇರ್ಸೋಕೆ ಹೋಗಬೇಡಿ, ತುಂಬ ಗಂಟಾಗಿಬಿಡುತ್ತೆ. ಚೆನ್ನಾಗಿ ಕುದಿ ಬರಬೇಕು, ಆವಾಗ ಯಾವುದೇ ರೀತಿ ಗಂಟಾಗಲ್ಲ. ನೀರನ್ನ ಸೇರಿಸ್ತಾ ಕೈ ಆಡಿಸ್ತಾ ಇರಿ. ಈ ಥರ ಫ್ರೈ ಮಾಡ್ಕೊಳ್ಳಿರೋದ್ರಿಂದ ಗಂಟಾಗಲ್ಲ, ಬಟ್ ಕೈ ಆಡಿಸ್ತಾ ಇರಬೇಕು. ಸೊ ನಾನು ಸ್ವಲ್ಪ ಇವಾಗ ಫುಡ್ ಕಲರನ್ನು ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ, ನೋಡೋಕ್ಕೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ. ಹಾಗೆ ಫುಡ್ ಕಲರ್ನ ಹಾಕಾದ್ಮೇಲೆ ನಾನು ಒಂದೆರಡಕ್ಕೆ ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಏಲಕ್ಕಿನ ಸೇರಿಸ್ಕೊಂಡು ನೀಟಾಗಿ ಏಲಕ್ಕಿ ಪೌಡ್ರು ಎಲ್ಲ ಕಡೆಗೂ ಮಿಕ್ಸ್ ಆಗಬೇಕು. ಆ ರೀತಿ ಚೆನ್ನಾಗಿ ಕಲಸಾದ್ಮೇಲೆ ಒಂದು ಹತ್ತು ನಿಮಿಷ ಈ ಕೇಸರಿ ಬಾತಿಗೆ ರೆಸ್ಟ್ ಕೊಡಬೇಕು. ತಕ್ಷಣಕ್ಕೆ ಸರ್ವ್ ಮಾಡೋಕ್ಕೆ ಹೋಗಬೇಡಿ. ನೋಡಿ ಹತ್ತು ನಿಮಿಷ ಆದಮೇಲೆ ಎಷ್ಟು ಚೆನ್ನಾಗಿ ಒಂಥರ ಬೆಣ್ಣೆ ಥರ ಇದು ರೆಡಿಯಾಗಿದೆ. ರವೆ ಎಲ್ಲ ಒಂದಕ್ಕೊಂದು ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ. ಹಾಗೆ ಬಾಯಲ್ಲಿಟ್ಟರೆ ಕರಗತ್ತೆ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಒಂದ್ಸರಿ ಈ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಸಿಂಪಲ್ ಮಾಡೋದು. ಇಷ್ಟ ಆದರೆ ಲೈಕ್ ಮಾಡಿ.